Hi friends, welcome back to Manthan Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪರ್ಫೆಕ್ಟಾಗಿ ಸೂಪರ್ ಟೇಸ್ಟಿಯಾದ ಕಜ್ಜಾಯವನ್ನು ಕೆಲವು ಟಿಪ್ಸ್ಗಳ ಜೊತೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಕ್ರಿಸ್ಪಿ ಆ್ಯಂಡ್ ಸೂಪರ್ ಟೇಸ್ಟಿಯಾಗಿರೋ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತ ನೋಡೋಣ.
ನೋಡಿ, ನಾನಿಲ್ಲಿ 1 kgಯಷ್ಟು ಅಕ್ಕಿನ 2 ದಿನಗಳ ಕಾಲ ನೆನೆಸಿ ತಗೊಂಡಿದ್ದೀನಿ. ಅಕ್ಕಿನ ನೆನೆಸುವಾಗ 2 ಬಾರಿ ನೀರನ್ನ ಚೇಂಜ್ ಮಾಡಬೇಕಾಗತ್ತೆ. ಅಂದರೆ ಹಳೆ ನೀರನ್ನೆಲ್ಲ ಚೆಲ್ಲಿ ಹೊಸ ನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಅಕ್ಕಿ ತುಂಬ ಹುಳಿಯಾಗಿ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ 2 ದಿನ ಆದಮೇಲೆ ನೀರನ್ನೆಲ್ಲ ಶೋಧಿಸಿ ಒಂದು ಬಿಳಿ ಪಂಚೆ ಮೇಲೆ ಹರಡ್ಕೋತಾ ಇದ್ದೀನಿ. ನೋಡಿ, ಈ ಥರ ತೆಳುವಾಗಿ ಹರಡ್ಕೋಬೇಕು. ಒಂದು ಹಾಫ್ ಆನ್ ಅವರ್ ಆದಮೇಲೆ ಅಕ್ಕಿನ ಮುಟ್ಟಿದ್ರೆ ನೀರು ಬರಬಾರ್ದು ಕೈಗೆ, ಅಕ್ಕಿ ಮಾತ್ರ ಅಂಟಬೇಕು. ಇವಾಗ ಸರಿಯಾಗಿದೆ ಅಂತ ಹೇಳಿ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಫೈನ್ ಪೌಡ್ರ್ ಮಾಡ್ಕೋಬೇಕು, ಇದನ್ನು ತರಿ ತರಿಯಾಗಿ ರುಬ್ಕೋಬಾರ್ದು. ನೋಡಿ, ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ನೀಟಾಗಿ ರುಬ್ಕೊಬಂದಿದ್ದೀನಿ. ಈ ಥರ ತುಂಬ ಫೈನ್ ಪೌಡ್ರ್ ಥರ ಮಾಡ್ಕೋಬೇಕು, ತರಿ ತರಿಯಾಗಿರಬಾರ್ದು. ಇದನ್ನು ಒಂದು ಪಾತ್ರೆಗೆ ಜರಡಿ ಹಿಡ್ಕೋತಾ ಇದ್ದೀನಿ. ಅಕ್ಕಿಗಳೇನು ಪುಡಿ ಆಗದೆ ಇರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೋಬೋದು. ನೆಕ್ಸ್ಟ್ ರುಬ್ಬಬೇಕಾದ್ರೆ ರುಬ್ಕೋಬಹುದಾಗುತ್ತೆ. ಇಲ್ಲ ಅಂತಂದರೆ kajjaya ತಿನ್ನಬೇಕಾದ್ರೆ ಅಕ್ಕಕ್ಕಿ ಥರ ಫೀಲ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಅಕ್ಕಿನ ಜರಡಿ ಹಿಡ್ಕೊಂಡಿದ್ದಾದಮೇಲೆ ಅಕ್ಕಿನ ಈ ಥರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇದರಿಂದಾಗಿ ಅಕ್ಕಿ ಇಲ್ಲಿರುವಂಥ ಮಾಯ್ಶ್ಚರು ಡ್ರೈ ಆಗಲ್ಲ, ವೆಟ್ ಥರನೇ ಇರುತ್ತೆ. ಪಾಕ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ನಾನು ದಪ್ಪ ತಳದ ಕುಕ್ಕರ್ ತೊಗೊಂಡಿದ್ದೀನಿ. ನೀವು ಪಾತ್ರೆಗಳು ಕೂಡ ಮಾಡ್ಕೋಬೋದು. ಪಾತ್ರೆ ತಳ ಸ್ವಲ್ಪ ಗಟ್ಟಿ ಇರುವಂಥ ಪಾತ್ರೆನ ಯೂಸ್ ಮಾಡಿ. ಅದಕ್ಕೆ ನಾನು ಒಂದು 800 ಗ್ರಾಮಗಷ್ಟು ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ. 1 kg ಅಕ್ಕಿಗೆ 1 kg ಬೆಲ್ಲ ಕೂಡ ಸೇರಿಸ್ಕೋಬೋದು. ಸಿಹಿ ಸ್ವಲ್ಪ ಕಡಿಮೆ ನಮ್ಮ ಮನೇಲಿ. ಅದಕ್ಕೆ ನೋಡಿ, ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇಷ್ಟೇ ನೀರು ಸಾಕಾಗತ್ತೆ, ಅದು ಮೆಲ್ಟ್ ಆಗಬೇಕಷ್ಟೇ. ಬೆಲ್ಲ ಎಲ್ಲ ಕರಗಿ ಈ ಥರ ಬಬ್ಬಲ್ಸ್ ಬಬ್ಬಲ್ಸ್ ಬಂದಾಗ ನೀರಿಗೆ ಹಾಕಿ ಚೆಕ್ ಮಾಡ್ಕೋಬೇಕಾಗತ್ತೆ. ನೀರಲ್ಲಿ ಈ ಥರ ಫ್ಲ್ಯಾಟ್ ಆಗ್ತದೆ ಅಂತ ಹೇಳಿದ್ರೆ ಇದು ಸರಿಯಾಗಿಲ್ಲ. ಒಂದು 30 ಸೆಕೆಂಡ್ಸ್ ಆದಮೇಲೆ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು ಅದು ನೀರಲ್ಲಿ ಫ್ಲ್ಯಾಟ್ ಥರ ಆಗ್ತಾಯಿಲ್ಲ. ನಾವು ಈ ಥರ ಕೈಯಿಂದ ಈ ಥರ ಮುಟ್ಟಿದ್ರೆ ಉಂಡೆ ಥರ ಆಗ್ತಾಯಿದೆ. ಆರಾಮಾಗಿ ಈ ಥರ ಉಂಡೆನ ಎತ್ಕೋಬಹುದು. ಈ ಥರ ಕೈಗೆ ಬರ್ತದೆ, ಸಾಫ್ಟ್ ಉಂಡೆ ಥರ ಇರಬೇಕು. ಇವಾಗ ಸರಿಯಾಗಿದೆ ಅಂತ ಹೇಳಿ ಪಾಕನ ಸರಿಯಾಗಿ ಮಾಡ್ಕೊಂಡ್ಮೇಲೆ ಒಂದು 2 ಸ್ಪೂನಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಒಂದು 5-6 ಸ್ಪೂನಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ತಿರುಕೋಬೇಕಾಗತ್ತೆ. ಒಂದು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ, ಸಿಪ್ಪೆ ಸಮೇತನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಿದ್ದೀನಿ. ಕೊಬ್ಬರಿ, ಎಳ್ಳು, ಗಸಗಸೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಮಚ ಆಗೋಷ್ಟು ಏಲಕ್ಕಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ತಿರುಗ್ಕೋಬೇಕಾಗತ್ತೆ. ನೋಡಿ, ಇದು ಇವಾಗ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೀವು ಮಾಡಿರೋ ಪಾತ್ರೆಯಲ್ಲೂ ಕೂಡ ಬಿಡಬಹುದು. ನಾನು ಅದು ಸ್ವಲ್ಪ ದೊಡ್ಡದಿತ್ತು, ಅದರಿಂದಾಗಿ ಸ್ವಲ್ಪ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಶಿಫ್ಟ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಇದು ಹಿಟ್ಟು ಡ್ರೈ ಆಗಬಾರ್ದು ಅಂತ ಹೇಳಿ ಆಯಿಲ್ ಹಾಕ್ಕೊಂಡು ಇದು ಒಂದು ಓವರ್ ನೈಟ್ ಬಿಡೋಣ ಇದನ್ನು. ನೋಡಿ, ಒಂದು ರಾತ್ರಿ ಆಗಿದೆ. ನಮ್ಮ ಹಿಟ್ಟು ಈ ಥರ ನೀಟಾಗಿ ಸೆಟ್ ಆಗಿದೆ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ತಗೊಂಡು ನೀಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಈ ಥರ ನಾದ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ.
ಈ ಥರ ನಾದ್ಕೊಂಡಿದ್ದಾದಮೇಲೆ ನಾವು ಎಲ್ಲದನ್ನು ತಟ್ಕೊಳ್ಳೋಣ. ನೀವು ಮಾಡಿದ ತಕ್ಷಣವೇ ಒಬ್ಬೊಬ್ಬರು ಕಜ್ಜಾಯನ ಮಾಡ್ಕೋತಾರೆ, ಹಾಗೂ ಕೂಡ ಮಾಡ್ಕೋಬೋದು, ಇಲ್ಲ ಒಂದು ನೈಟ್ ಬಿಟ್ಟು ಕೂಡ ಮಾಡ್ಕೋಬಹುದು. ನೋಡಿ, ನಾನು ಈ ಥರ ತೊಗೊಂಡಿದ್ದೀನಿ. ಇಷ್ಟಪ್ಪ ಉಂಡೆಗಳು ತೊಗೊಂಡು ಒಂದು ಆಯಿಲ್ನ ಕೈಗೆ ಹಚ್ಕೊಂಡು ಈ ಥರ ತಟ್ಕೋಬೇಕಾಗತ್ತೆ. ನೋಡಿ, ಈ ಥರ ತಟ್ಕೊಂಡಿದ್ದಾದಮೇಲೆ ಮಧ್ಯದಲ್ಲಿ ಹೋಲ್ ಮಾಡ್ಕೋತೀನಿ. ಕೆಲವೊಬ್ರು ಹೋಲ್ ಮಾಡ್ಕೋತಾರೆ, ಕೆಲವೊಬ್ರು ಹೋಲ್ ಮಾಡ್ಕೊಳ್ಳಲ್ಲ. ಈ ಥರ ಹೋಲ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಇಷ್ಟು ದಪ್ಪ ಇರಬೇಕು, ಇಷ್ಟು ಅಗಲ ತಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಒಂದೊಂದೇ ಅದನ್ನ ಹಾಕೋತಾ ಇದ್ದೀನಿ. ಒಂದು ಎಣ್ಣೆಗೆ ಹಾಕಿ ಅದು ಮೇಲ್ಗಡೆ ಬಂದಮೇಲೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಬೇಕು, ಇಲ್ಲ ಅಂತಂದರೆ ಎರಡು ಒಂದೊಂದು ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಈ ಥರ ಸ್ವಲ್ಪ ಒಂದು ಕಡೆ ಗೋಲ್ಡನ್ ಬ್ರೌನ್ ಆದಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ನೀಟಾಗಿ ಬೇಯಿಸ್ಕೊಳ್ಳಿ. ಉರಿನ ಮಾತ್ರ ಮೀಡಿಯಮ್ ಫ್ಲೇಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಕೆ ಹೋಗ್ಬಿಡಿ ಕಜ್ಜಾಯನ. ನೋಡಿ, ಇದು ಪರ್ಫೆಕ್ಟಾಗಿ ಕಲರ್ ಚೇಂಜ್ ಆಗಿ ನೀಟಾಗಿ ಕಜ್ಜಾಯದ ಕಲರ್ ಬಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನಿಮಗೆ ಆಯಿಲ್ ಇರೋದು ಇಷ್ಟ ಇಲ್ಲ ಅಂತ ನೀವು ಪ್ರೆಸ್ ಕೂಡ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಒಂದು ತಟ್ಟೆಗಳಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ, ಒಂದು ತೂತು ಬೋಸಿ ಇರುತ್ತಲ್ವ, ಅದರಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿಲೆಲ್ಲ ಕೆಳಗಡೆ ಹರಿದು ಬರುತ್ತೆ. ನೋಡಿ, ಈ ಥರ ಹೋಲ್ ಮಾಡದಿರೋದು ಕೂಡ ನಾನು ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ನೋಡ್ತಾ ಇರ್ಬೋದು ನೀವು, ಎಷ್ಟು ಪ್ಲಫಿಯಾಗಿ ಊದಿ ನೀಟಾಗಿ ಮೇಲ್ಗಡೆ ಬರ್ತಾ ಇದೆ ಅಂತ ಹೇಳಿ. ಇದನ್ನು ಕೂಡ ಅಷ್ಟೇ, ಒಂದು ಮೇಲ್ಗಡೆ ಬಂದಮೇಲೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಆದಮೇಲೆ ತಿರುವು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಆಯಿಲ್ ಇಷ್ಟ ಇಲ್ಲ ಅಂತಂದರೆ ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ. ನೋಡಿ, ನಾನು ಎಲ್ಲ ಕಜ್ಜಾಯಗಳನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸೂಪರಾಗಿ ಕಾಣಿಸ್ತದೆ ಅಂತ ಹೇಳಿ. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಹೊರಗಡೆಯಿಂದ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟಾಗಿ ಲೇಯರ್ ಲೇಯರ್ ಥರ ಇದೆ. ನೋಡಿದ್ರಲ್ವಾ ಎಷ್ಟು ಪರ್ಫೆಕ್ಟಾಗಿ ಕಜ್ಜಾಯನ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy.